ನೀವು ಕೆನ್ನೆ ಮುದ್ದಾಡಬೇಕಾಗಿದ್ದ ನೀವು ಇಂದು ಈ ನಿಮ್ಮಣ್ಣ ಮುದ್ದಾಡುವ ಪರಿಸ್ಥಿತಿ ಬಂದಿತು ರೀ, ಪರಿಸ್ಥಿತಿ ಬಂದಿತು ಇಂದು.
ಸಿಟ್ಟು ಬಂತೇನು?
ಇದೇನಮ್ಮ ದೇವಿಕಾ, ಕಣ್ಣು ಕಾಣದ ಕುರುಡ ಕೈ ಆಸರೆ ಕೇಳಿದರೆಂದರೆ ಅವನನ್ನು ರಸ್ತೆ ಮಧ್ಯೆ ತಳ್ಳಿ ಮೋಜು ನೋಡಿದಂತಾಯ್ತು ನಿನ್ನ ಮಾತಿನ ಅರ್ಥ.
ನಿನಗೆ ಅರ್ಥವಾಗದಿದ್ದರೆ ನನಗೇನಂತೆ? ಈಗ ಅರ್ಥವಾಯ್ತಲ್ಲ ಏನು ಎನ್ನುವುದು.
ದೇವಿಕಾ, ಕಣ್ಣೀರಿನ ಆಟ ಆಡಬೇಡ ದೇವಿಕಾ. ರವಿಕಾಂತ, ನೀನು ಅಂದುಕೊಂಡಂತೆ ಏನು ನಡೆದಿಲ್ಲಪ್ಪ ರವಿಕಾಂತ. ಈ ಮನೆಯನ್ನು ಸ್ಮಶಾನ ಮಾಡಲು ಬಂದಿದ್ದಾಳೆ ಈ ನಿನ್ನ ಹೆಂಡತಿ ಎಂಬ ಚಾಂಡಾಲಿ.
ಮಾಡುವುದೆಲ್ಲ ಅನಾಚಾರ ಮಾಡಿ ನನ್ನ ಹೆಂಡತಿಗೆ ಚಾಂಡಾಲಿ ನೋ ಪಾಪಿ.
ಪಕ್ಯಾಗ ಕರುಣೆ ಅನ್ನೋದಿಲ್ಲ ಒಳ್ಳೆ ಅವಾಗ.
ಈ ಧರ್ಮದ ಮನೆಗೆ ವಿಷ ಹಿಂಡಲು ಬಂದಿದ್ದಾಳೆ ಈ ನಿನ್ನ ಹೆಂಡತಿ.
ಕರುಣೆ ಅನ್ನೋದಿಲ್ಲ. ಯಾವಾಗ ಮಾಡ್ತಾಳೆ ಏನು?
ಏನು ಹೇಳುತ್ತಿರುವೆ? ನನ್ನ ಹೆಂಡತಿಗೆ ಚಾಂಡಾಲಿ ಏನು ನೋ ಪಾಪಿ.
ಹೋಗ್ಲಿ ಬಿಡಿ ರವಿಕಾಂತ, ಏನು ತಿಳಿಯದ ತಪ್ಪು ಮಾಡಿದ್ದಾರೆ ಈ ನಿಮ್ಮಣ್ಣ, ಅದನ್ನೇ ಮುಂದುವರಿಸ್ತಾ ಇದ್ದಾರ ನೋಡಿ. ಇನ್ನು ಮುಂದೆ ಈ ಮನೆಯಲ್ಲಿ ನಾನು ಇರ್ಬೇಕಂದ್ರೆ ಇವ್ರು ಇರ್ಬೇಕು ಒಂದು, ಇಲ್ಲ ನಾನು ಇರ್ಬೇಕು ಒಂದು, ಯಾವ್ದಾದ್ರು ಒಂದು ತೀರ್ಮಾನ ಆಗ್ಲೇಬೇಕು ಈ ಮನೆಯಲ್ಲಿ ಇನ್ನು ಮುಂದೆ.
ಹೌದು ದೇವಿಕಾ, ನೀ ಹೇಳುವುದು ನಿಜ. ಹರಿದ ಚಪ್ಪಲಿಯನ್ನು ಬೇಕಾದರೆ ನಂಬಬಹುದು, ಏಕೆಂದರೆ ಅದು ನಾವು ಮನೆಗೆ ಬರುವವರೆಗೂ ಬರುತ್ತದೆ. ಆದರೆ ಇವನು ಬೆನ್ನಿಗೆ ಬಿದ್ದ ಇವನು ಕಾಲಲ್ಲಿ ಮೆಟ್ಟು ಮೆಟ್ಟಿಗಿಂತ ಕೀಳಾಗಿದ್ದಾನೆ.
ತಮ್ಮ ರವಿಕಾಂತ, ಈ ರಾಕ್ಷಸಿಯ ಮಾತಿಗೆ ಮಾನ್ಯತೆ ಕೊಟ್ಟು ನನ್ನನ್ನು ಕಾಲಲ್ಲಿ ಮೆಟ್ಟುವ ಚಪ್ಪಲಿಗಿಂತ ಕೀಳಾಗಿ ಕಂಡೇನಪ್ಪ. ರವಿಕಾಂತ, ನಾವಿಬ್ಬರು ಕಳ್ಳು ಬಳ್ಳಿಯವರು, ನನ್ನ ಮೇಲೆ ಅಪನಂಬಿಕೆ.
ಅಕ್ಕರೆ ಇಲ್ಲದ ಸಂಬಂಧಕ್ಕೆ ಬಿಕ್ಕಿ ಬಿಕ್ಕಿ ಕಣ್ಣೀರಿಟ್ಟರೇನು, ಅದು ನೀಡುವುದು ಬೇವಿನ ಕೈಯ ಹೊರತು ಬೆಲ್ಲದ ರುಚಿ ಅಲ್ಲ.
ರವಿಕಾಂತ, ಬೆಲ್ಲಕ್ಕೆ ಒಂದನಿ ಬೇವಿನ ರಸ ಬಿದ್ದರೆ ಬೆಲ್ಲವೆಲ್ಲ ಕೈಯಾಗಿ ಹೋಗುತ್ತದೆ. ಈ ಸಿಹಿ ತುಂಬಿದ ಧರ್ಮ ಕೋಟೆಗೆ ವಿಷ ಹಿಂಡಲು ಬೈದಾಳೆ ಈ ಚಾಂಡಾಲಿ.
ಮಾಡುವುದೆಲ್ಲ ಅನಾಚಾರ ಮಾಡಿ ನನ್ನ ಹೆಂಡತಿಗೆ ಮಾವಿನೇನು ನೋ ಪಾಪೆ.
ಯಾರ್ಲೆ?
ದೇವಿಕಾ, ಇಂಥ ನಡತೆ ಕೆಟ್ಟವರ ಜೊತೆ ಇದ್ದರೆ ನಮಗೂ ಮರ್ಯಾದೆ ಇಲ್ಲ. ನಡೆ, ಮನೆ ಬಿಟ್ಟು ಹೋಗೋಣ.
ಇವರು ಮಾಡಿದ ತಪ್ಪಿಗಾಗಿ ನಾವ್ಯಾಕೆ ಮನೆ ಬಿಟ್ಟು ಹೋಗ್ಬೇಕು ಅಂತ ನೋಡಿ.
ಅಯ್ಯೋ, ನನ್ನ ಕರ್ಮ. ಅದಕ್ಕೆ ಈಗ
ಇನ್ನು ಮುಂದೆ ಇವ್ರ ಮನೆಯಲ್ಲಿ ಇರಕೂಡದು.
ಗೌಡನ ಅರೆಸ್ಟ್ ಮಾಡ್ಬೇಕಲ್ಲ, ಅವಾಗ ಬರ್ತದ.
ಅಲ್ಲ, ಇವರು ತಪ್ಪು ಮಾಡಿದ್ದಾರೆ ಅಂದಾಗ ನಾವೇಕೆ ಮನೆ ಬಿಟ್ಟು ಹೋಗ್ಬೇಕು ಅಂತ? ಇಲ್ಲ, ಹೇಗಾದ್ರೂ ಮಾಡಿ ಈ ಬ್ರಹ್ಮನನ್ನು ಈ ಮನೆಯಿಂದ ಅಟ್ಟಲೇಬೇಕು ನಾವು. ರೀ.
ನಿನ್ನದು ಇದೇ ಕಡೆ ಮಾತೆ. ಹಾಗಾದರೆ ಈ ಮನೆಯಲ್ಲಿ ನಿನ್ನೆ ನಾನೇ ಹೋಗುತ್ತೇನೆ.
ರೀ, ನಿಲ್ಲಿ.
ಅಬ್ಬಾ, ಇರ್ಲಿ ಇರ್ಲಿ ಪಕ್ಯಪ್ಪ ಬಾವಡಪ್ಪ.
ನೀವೇನ್ ತಪ್ಪು ಮಾಡಿದ್ದೀರಂದು ಈ ಮನೆ ಬಿಟ್ಟು ಹೋಗ್ತಾ ಇದ್ದೀರಾ?
ಸಮಾಧಾನ ಸಮಾಧಾನ ಹೋಗಂತ.
ಮಾಡಿರೋ ತಪ್ಪು ನಿಮ್ಮ ಅಣ್ಣ ಮಾಡಿದ್ದಾನೆ.
ಆತ
ಈ ನಿಮ್ಮ ಅಣ್ಣ ನನ್ನ ಮನೆ ಬಿಟ್ಟು ಆಚೆಗೆ ತಳ್ಳಿ ಇವನನ್ನು.
ಟೈಮ್ ಮಾಡತ್ ನೋಡ್ಲೆ, ಹೋಗ್ತಾನೆ ಮನೆಗೆ ಅವ.
ನಿಂತುಕೋ ರವಿಕಾಂತ್. ನಾನು ನಿಮ್ಮ ಕೈಯಲ್ಲಿ ದುಷ್ಟನಾಗಿರುವೆ. ಈ ದುಷ್ಟನಿಂದ ನೀವೇಕೆ ಮನೆ ಬಿಟ್ಟು ಹೋಗುತ್ತೀರಿ? ನಾನೇ ನಿಮ್ಮಿಂದ ಬಹು ದೂರ ಹೋಗುತ್ತೇನೆ. ಆದರೆ ಒಂದು ಮಾತು ರವಿಕಾಂತ, ಈ ವಿಷಯವನ್ನು ಅಣ್ಣನ ಮುಂದೆ ಹೇಳಬೇಡ. ಈ ವಿಷಯವನ್ನು ಕೇಳಿ ಅವನ ಎದೆ ಒಡೆದು ಚೂರಾಗುತ್ತದೆ ರವಿಕಾಂತ. ರವಿಕಾಂತ, ನಿನಗೊಂದು ಕಿವಿ ಮಾತು. ಬೂದಿ ಮುಚ್ಚಿದ ಕೆಂಡವನ್ನು ನಂಬುವ, ಆದರೆ ಮುಖಕ್ಕೆ ಬಣ್ಣ ಹಚ್ಚುವ ಈ ಹೆಣ್ಣನ್ನು ನಂಬಬೇಡ ರವಿಕಾಂತ, ಹೆಣ್ಣನ್ನು ನಂಬಬೇಡ. ನಂಬಿದ್ದೆ ಆದರೆ ಒಂದಲ್ಲ ಒಂದು ದಿನ ನಿನ್ನ ಹೃದಯಕ್ಕೆ ಕಿಚ್ಚು ಹಚ್ಚು ರವಿಕಾಂತ, ಕಿಚ್ಚು ಹಚ್ಚು. ಬರುತ್ತೇನೆ ರವಿಕಾಂತ, ಮತ್ತೆ ನಿನಗೆ ಸತ್ಯವನ್ನು ತಿಳಿಸಲು.
ನಾಲ್ಕು ಮಂದಿ ಬಂದೇವ.
ಬನ್ನಿ ರವಿಕಾಂತ್, ಏನ ಅಣ್ಣನ ಟೆನ್ಷನ್ ನಲ್ಲಿ ಹಾಗೆ ನಿಂತಿದ್ದೀರಲ್ಲ, ಬನ್ನಿ ಊಟಕ್ಕೆ ಬಡಿಸುವೆ.
ಆಯ್ತು ಆಯ್ತು, ನಡೀರಿ ಹೋಗೋಣ.